ಎಲ್ಲ ಶಿಕ್ಷಕರಿಗೆ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ಶಾಲೆಗಳಿಗೆ ಉಚಿತ ವಿದ್ಯುತ್ ಸೌಲಭ್ಯವನ್ನು ಯಾವ ರೀತಿ ಪಡೆಯಲು ಮುಖ್ಯಗುರುಗಳು ಅರ್ಜಿ ಸಲ್ಲಿಸಬೇಕು ಅಂತಕ್ಕಂಥದ್ದು ನೋಡೋಣ ಅಂತ. ನಮ್ಮ ಶಾಲೆಯ, ನಮ್ಮ ಒಂದು ಇಲಾಖೆಯ ವೆಬ್ಸೈಟ್ನ ಓಪನ್ ಮಾಡಬೇಕು, schooleducation.kar.nic.in ಅಂತಕ್ಕಂಥದ್ದನ್ನು. ಅಲ್ಲಿ ಸೆಕೆಂಡ್ ಲಿಂಕ್ ಇದೆ ನೋಡಿರಿ, ಒಂದು ಲಿಂಕ್ ಇದೆ ಅಲ್ಲಿ. ಆ ಲಿಂಕನ್ನು ಕ್ಲಿಕ್ ಮಾಡಿದ ತಕ್ಷಣವೇ ಒಂದು sevasindhu ಪೋರ್ಟಲ್ ಇರ್ತಕ್ಕಂಥ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಮ್ಮ ಶಾಲೆಯ ಅಥವಾ ನೀವು ಅರ್ಜಿ ಹಾಕ್ತಕ್ಕಂತಹ ಶಾಲೆಯ ಡೈಸ್ ಸಂಕೇತವನ್ನು ನಮೂದಿಸಬೇಕು. ನಮೂದಿಸಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದಾಗ ಆ ಎಲ್ಲ ಶಾಲೆ ಹೆಸರು, ಶಾಲೆಯ ವಿಳಾಸ, ಶಾಲೆ ಇರ್ತಕ್ಕಂಥ ಒಂದು ರಾಜ್ಯ, ಜಿಲ್ಲೆ, ಆಮೇಲೆ ಆ ಶಾಲೆಯ ಒಂದು ವಿಧಾನಸಭೆಯ ಕ್ಷೇತ್ರ, ಈ ಸಂಪೂರ್ಣ ಮಾಹಿತಿ ಓಪನ್ ಆಗುತ್ತೆ. ಜೊತೆಗೆ ಮುಖ್ಯೋಪಾಧ್ಯಾಯರ ನಂಬರ್ ಕೂಡ ಇರುತ್ತೆ. ನಂತರ ಕೆಳಗಡೆ ನಮ್ಮ ಒಂದು ಈ ಎಸ್ಕಾಮ್ ಸೇವೆ ಯಾವ ವಿದ್ಯುತ್ ಅಂತಕ್ಕಂಥದ್ದನ್ನು ಕೂಡ ಆಯ್ಕೆ ಮಾಡ್ಕೋಬೇಕು. ಎಕ್ಸಾಂಪಲ್ ಇಲ್ಲಿ ಜೆಸ್ಕಾಮ್ ಸೆಲೆಕ್ಟ್ ಮಾಡ್ಕೋತಾ ಇದ್ದೀವಿ ನಾವು. ಅದಾದ ನಂತರ ಆ ಮುಖ್ಯೋಪಾಧ್ಯಾಯರ ಒಂದು ಮೊಬೈಲಿಗೆ OTP ಹೋಗುತ್ತೆ. ಆ OTPನ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ತಕ್ಷಣ ಏನಾಗುತ್ತಪ್ಪ ಅಂದರೆ ಇದು ವೆರಿಫೈ ಆಗುತ್ತೆ. ವೆರಿಫೈ ಆದ ನಂತರ ಕೆಳಗಡೆ ಆ ಅಕೌಂಟ್ ಐಡಿಯನ್ನು ಕೂಡ ನಾವು ನಮೂದಿಸಬೇಕಾಗತ್ತೆ. ಶಾಲೆಯ ಒಂದು ವಿದ್ಯುತ್ ಬಿಲ್ ಬರ್ತಕ್ಕಂತಹ ಬಿಲ್ನ ಮೇಲ್ಗಡೆ ಇರತಕ್ಕಂಥ ಅಕೌಂಟ್ ಐಡಿ ನಮೂದಿಸಬೇಕು. ಎಲ್ಲವನ್ನು ನಮೂದಿಸಿದ ನಂತರ ಕ್ಯಾಪ್ಚಾನ ಎಂಟ್ರಿ ಮಾಡಿ ಒಂದು ಸಲ ಎಲ್ಲ ಮಾಹಿತಿ ಸರಿಯಾಗಿದೆಯೋ ಅಂತಕ್ಕಂಥದ್ದನ್ನು ಪರೀಕ್ಷಿಸಿಕೊಂಡು ನಾವು ಕೆಳಗಡೆ ಇರತಕ್ಕಂಥ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತಪ್ಪ ಅಂದರೆ ನಮಗೆ ಈ ರೀತಿ ಒಂದು ಅರ್ಜಿಯ ಒಂದು PDF ರೂಪದಲ್ಲಿರ್ತಕ್ಕಂಥ ಅರ್ಜಿಯ ಒಂದು ರೂಪ ಓಪನ್ ಆಗುತ್ತೆ. ಇನ್ನೊಂದು ಸಲ ನಾವಿಲ್ಲಿ ಮಾಹಿತಿಯನ್ನು ಪರಿಶೀಲಿಸಬಹುದು. ಒಂದು ವೇಳೆ ಏನಾದರೂ ತಪ್ಪಾಗಿತ್ತು ಅಂತಂದರೆ ರಿಜೆಕ್ಟ್ ಕೂಡ ಮಾಡಿ ಇನಿಷಿಯೇಟ್ ಫಾರ್ ನ್ಯೂ ಅಪ್ಲಿಕೇಶನ್ ಅಂತಕ್ಕಂಥದ್ದನ್ನು ಕೂಡ ಕ್ಲಿಕ್ ಮಾಡಿ ಹೊಸ ಅರ್ಜಿಯನ್ನು ಕೂಡ ಹಾಕ್ಬೋದು. ಎಲ್ಲ ಸರಿಯಾಗಿತ್ತಪ್ಪ ಅಂತಂದ್ರೆ ಮತ್ತೊಂದು ಸಲ ಸಬ್ಮಿಟನ್ನು ಕೊಡಬೇಕು. ಸಬ್ಮಿಟ್ ಕೊಡೋಕ್ಕಿಂತ ಮುಂಚೆ ಇಲ್ಲಿ ಚೆಕ್ ಬಾಕ್ಸ್ ಇರುತ್ತೆ. ಆ ಚೆಕ್ ಬಾಕ್ಸನ್ನು ಸೆಲೆಕ್ಟ್ ಮಾಡಿಕೊಂಡು ಕಂಡೀಷನ್ಗೆ ಒಪ್ಕೊಂಡು ಸಬ್ಮಿಟನ್ನು ಮಾಡಿದ ತಕ್ಷಣ ಏನಾಗುತ್ತಪ್ಪ ಅಂದ್ರೆ ಮುಖ್ಯೋಪಾಧ್ಯಾಯರು ಅರ್ಜಿಯನ್ನು ಸಲ್ಲಿಸಿದ ರೀತಿ ಆಗುತ್ತೆ. ಇಷ್ಟಾದ ನಂತರ ಏನಾಗುತ್ತಪ್ಪ ಅಂತಂದ್ರೆ ನಮಗೊಂದು PDF ರೂಪದಲ್ಲಿ ಅಕ್ನಾಲಜ್ಮೆಂಟ್ ಕೂಡ ಬರುತ್ತೆ. ಅದನ್ನು ನಾವು ಪ್ರಿಂಟ್ ಅಕ್ನಾಲಜ್ಮೆಂಟ್ ಅಂತಕ್ಕಂಥದ್ದನ್ನು ಕ್ಲಿಕ್ ಮಾಡಿದರೆ ನಮ್ಮ ಮೊಬೈಲಲ್ಲಿ ಆ ಒಂದು ಅರ್ಜಿ ಸಲ್ಲಿಸಿರ್ತಕ್ಕಂತಹ ಒಂದು ಅಕ್ನಾಲಜ್ಮೆಂಟ್ ಸ್ವೀಕೃತಿ ಕೂಡ ಡೌನ್ಲೋಡ್ ಆಗುತ್ತೆ. ಸೊ ಈ ರೀತಿ ಸುಲಭವಾಗಿ ಕೇವಲ 2ರಿಂದ 3 ನಿಮಿಷದಲ್ಲಿ ನಾವು ನಮ್ಮ ಶಾಲೆಗೆ ಉಚಿತ ವಿದ್ಯುತ್ ಸೌಲಭ್ಯವನ್ನು ಪಡೆಯಲು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹೀಗೆ ಡೌನ್ಲೋಡ್ ಮಾಡ್ಕೊಂಡಿರ್ತಕ್ಕಂಥ ಈ ಒಂದು ಸ್ವೀಕೃತಿಯನ್ನು ನಾವು ನಮ್ಮ ಶಾಲೆಯ ಕಡತಕ್ಕೆ ಸೇರಿಸಿಕೊಳ್ಬೇಕು. ಮುಂದಿನ ದಿನಗಳಲ್ಲಿ ನಮಗೆ ಈ ಅರ್ಜಿ ವೆರಿಫೈ ಆದ ತಕ್ಷಣ ಶಾಲೆಗೆ ಬರ್ತಕ್ಕಂಥ ಒಂದು ವಿದ್ಯುತ್ ಬಿಲ್ ಸಂಪೂರ್ಣ ಉಚಿತವಾಗಿರುತ್ತೆ. Thank you.